ಭಾರತೀಯ ವೇದಾಂತ ಸಾಹಿತ್ಯಕ್ಕೆ ಮಹರ್ಷಿ ವೇದವ್ಯಾಸರು ನೀಡಿರುವ ಕೊಡುಗೆ ಅನುಪಮವಾದದ್ದು ಎಂದು ನರಹರಿ ಸದ್ಗುರು ಆಶ್ರಮದ ಪೂಜ್ಯ ವೈ ನರಹರಿ ಗುರುಗಳು ತಿಳಿಸಿದ್ದಾರೆ. ಚಳ್ಳಕೆರೆ ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಆಯೋಜಿಸಿದ್ದ ಶ್ರೀಮದ್ ಭಾಗವತ ಪ್ರವಚನ ಸಪ್ತಾಹ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಗಜೇಂದ್ರ ಮೋಕ್ಷ ಎಂಬ ವಿಷಯವಾಗಿ ಪ್ರವಚನ ನೀಡುತ್ತಾ ಅವರು ಮಾತನಾಡಿದರು. ಈ ಸತ್ಸಂಗದ ಆರಂಭದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ವಿಶೇಷ ಭಜನೆ ಮತ್ತು ಮಂಗಳಾರತಿ ನಡೆಯಿತು.
ಚಂದ್ರವಿಲೋಚನ ಜಲರುಹ ಭವನುತ ಚರಣಯುಗ ಜಲಧಿಶಯನ ರವಿ ಚಂದ್ರವಿಲೋ.
ಹೊತ್ತಾಗಿದೆ. ಯಾರನ್ನು ಕುರಿತು ಯೋಚನೆ ಮಾಡಿದ? ವಿಷ್ಣುವು ಇದ್ದಾನೆ, ಶ್ರೀಹರಿ ಇದ್ದಾನೆ, ಆ ಭಗವಂತನು ಇದ್ದಾನೆ, ಆ ಭಗವಂತನು ನನ್ನನ್ನು ಖಂಡಿತವಾಗಿ ಕೂಡ ನನ್ನನ್ನು ಕಾಪಾಡುತ್ತಾನೆ ಎಂದು ಆ ಗಜರಾಜ ಆ ವಿಷ್ಣುಮೂರ್ತಿಯನ್ನು ಪ್ರಾರ್ಥನೆ ಮಾಡ್ತಾನೆ, ಪ್ರಾರ್ಥನೆ ಮಾಡ್ತಾನೆ. ಆ ಪ್ರಾರ್ಥನೆ ಮಾಡುವುದರಲ್ಲಿಯೂ ಕೂಡ ವೇದವ್ಯಾಸ ಮಹರ್ಷಿಯು ಹಾಗೂ ತೆಲುಗುನಲ್ಲಿ ಪೋತನ ಮಾತ್ಯ ನಿಜವಾಗಿರುವ ಆಧ್ಯಾತ್ಮಿಕವಾದ ವಿಷಯಗಳನ್ನು ಅವರು ಎಷ್ಟು ಚೆನ್ನಾಗಿ ಆ ಪ್ರಾರ್ಥನೆಯಲ್ಲಿ ಅವರು ಮಾಡಿದ್ದಾರೆ ಅಂದರೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ತೆಲುಗುನಲ್ಲಿ ಮೂರು ಪದ್ಯಗಳಿವೆ. ಆ ಮೂರು ಪದ್ಯಗಳನ್ನು ಆ ಗಜರಾಜ ಹೇಳ್ತಾರೆ. ಆ ಮೂರು ಪದ್ಯಗಳನ್ನು ಹೇಳಿ ಆ ಮೂರು ಪದ್ಯಗಳ ಹಿನ್ನೆಲೆಯಲ್ಲಿ ಏನಿದೆ ಎನ್ನುವ ಒಂದು ಇದನ್ನು ನಾನು ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ. ಒಂದು ಪದ್ಯ, ಯೌವನಿಚೇಜನಿನ್ ತ್ರಿಕೂಟ ಪರ್ವತ, ತ್ರಿಕೂಟ ಪರ್ವತ. ಆ ತ್ರಿಕೂಟ ಪರ್ವತದಲ್ಲಿ ಮೂರು ಶಿಖರಗಳಿವೆ. ಒಂದು ಸುವರ್ಣಮಯ ಶಿಖರ, ಎರಡನೆಯದು ರಜತಮಯ ಶಿಖರ, ಮೂರನೆಯದು ಲೋಹಮಯ ಶಿಖರ. ಒಂದು ಸುವರ್ಣ, ಎಲ್ಲರಿಗೂ ಗೊತ್ತು. ಎರಡನೆಯದು ರಜತ, ಬೆಳ್ಳಿ, ಮೂರನೆಯದು ಲೋಹ. ಮೂರು ಶಿಖರಗಳಿವೆ. ಆದ ನಂತರ ಆ ಒಂದು ಪರ್ವತದ ಒಂದು ಅಡಿಯಲ್ಲಿ ಒಂದು ಉದ್ಯಾನವನ ಇದೆ. ಆ ಉದ್ಯಾನವನದ ಹೆಸರು ತುಂಬಾ ಒಳ್ಳೆಯ ಹೆಸರು, ಋತುಮಂತ. ಋತುಮಂತ ಎನ್ನುವ ಒಂದು ಉದ್ಯಾನವನ. ಆ ಉದ್ಯಾನವನದಲ್ಲಿ ಒಂದು ಸರೋವರ ಇದೆ, ಒಂದು ಸರೋವರ ಇದೆ.
ಒಂದಾನೊಂದು ಸಂದರ್ಭದಲ್ಲಿ ಒಬ್ಬ ಗಜರಾಜ, ಆ ನಂತರ ಒಂದೇ ಗಜ ಅಲ್ಲ, ಸುಮಾರು ನೂರಾರು ಗಜಗಳು. ಗಜರಾಜ ಅಂದ್ರೆ ಆ ರಾಜನ ಸಮೂಹದಲ್ಲಿ ಬೇಕಾದಷ್ಟು ಬೇರೆ ಆನೆಗಳು ಇರುತ್ತಲ್ವ, ಆ ಆನೆಗಳೆಲ್ಲವೂ ಕೂಡ ಅವು ಎಲ್ಲಿಗೆ ಬಂದಿದೆ ಅಂದರೆ ಋತುಮಂತಕ್ಕೆ ಬಂದು ಆ ಸರೋವರ ಇದೆಯಲ್ವ, ಆ ಸರೋವರದಲ್ಲಿ ನೀರಿದೆಯಲ್ವ, ಆ ನೀರನ್ನು ಕುಡಿಯುವುದಕ್ಕೆ ಆ ಆನೆಗಳು ಎಲ್ಲವೂ ಕೂಡ ಅಲ್ಲಿ ಬಂದಿದೆ. ಭಾಗವತದಲ್ಲಿ 8ನೆಯ ಸ್ಕಂಧದಲ್ಲಿ ಬರುತ್ತೆ, ಅಷ್ಟಮ ಸ್ಕಂಧದಲ್ಲಿ ಬರುವ ಒಂದು ಸುಂದರವಾಗಿರುವ ಒಂದು ಇತಿವೃತ್ತ. ಈ ಗಜೇಂದ್ರ ಮೋಕ್ಷವನ್ನು ಕುರಿತು, ಈ ಗಜೇಂದ್ರ ಮೋಕ್ಷ ಇತಿವೃತ್ತವನ್ನು ಕುರಿತು ಬಮ್ಮರೆ ಪೋತನ ಅಂದ್ರೆ ಗಜೇಂದ್ರ ಮೋಕ್ಷದ ಒಂದು ಶ್ರೇಷ್ಠತೆಯನ್ನು, ಗಜೇಂದ್ರ ಮೋಕ್ಷದ ನಾವು ಶ್ರವಣವನ್ನು ಮಾಡಿ ಅದನ್ನು ನಾವು ಸ್ಮರಣೆಯನ್ನು ಮಾಡಿದರೆ ನಮಗೆ ಆಗುವ ಫಲವನ್ನು ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಏನು ಹೇಳಿದ್ದಾರೆ ಅಂದ್ರೆ, ಗಜರಾಜ ಮೋಕ್ಷಣಂಬುನು. ಇದು ತೆಲುಗಿನಲ್ಲಿದೆ, ನಾನು ಕನ್ನಡದಲ್ಲಿ ಹೇಳ್ತೀನಿ. ಗಜರಾಜ ಮೋಕ್ಷಣಂಬುನು నిజముగ పఠించునట్టి నియతాత్ములకన్ ಗಜರಾಜ ವರದುಡಿಚ್ಚುನು ಗಜ ತುರಗ ಸ್ಯಂದನಮುಲು ಕೈವಲ್ಯಂಬುನ್ ಎನ್ನುವುದು ಈ ಪದ್ಯ. ತುಂಬಾ ಸರಳವಾಗಿರುವ ಪದ್ಯ. ಗಜರಾಜ ಮೋಕ್ಷಣಂಬುನು ಅಂದ್ರೆ ಗಜೇಂದ್ರ ಮೋಕ್ಷ ಎನ್ನುವ ಇತಿವೃತ್ತವನ್ನು ನಿಜಮುಗ ಪಠಿಯಿಂಚು ನಿಯತಾತ್ಮುಲಕುನ್. ನಿಯತಾತ್ಮುಲಕುನ್ ಅಂದರೆ ಯಾರಾದರೆ ತಮ್ಮ ಮನಸ್ಸನ್ನು ನಿಯಂತ್ರಣೆಯನ್ನು ಮಾಡಿ ತ್ರಿಕರಣ ಶುದ್ಧಿಯಿಂದ ಸ್ಥಿತಪ್ರಜ್ಞತೆಯಿಂದ ಯಾರಾದರೆ ಗಜೇಂದ್ರ ಮೋಕ್ಷಣವನ್ನು ಅವರು ಶ್ರವಣವನ್ನು ಮಾಡಿ ತಮ್ಮ ನಿಜ ಜೀವನದಲ್ಲಿ ಅದನ್ನು ಅಳವಡಿಸಿಕೊಳ್ಳುತ್ತಾರೋ ಅವರಿಗೆ ಗಜರಾಜ ವರದುಡಿಚ್ಚುನು. ಗಜರಾಜ ವರದುಡು ಅಂದರೆ ಮಹಾವಿಷ್ಣು. ಗಜರಾಜ ವರದುಡಿಚ್ಚುನು ಗಜ ತುರಗ ಸ್ಯಂದನములు ಕೈವಲ್ಯಂಬುನ್ ಅಂದರೆ ಅವರಿಗೆ ಗಜ ಸಿಗುತ್ತೆ, ತುರಗ ಸ್ಯಂದನములు. ತುರಗ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ, ಕುದುರೆ. ಸ್ಯಂದನ ಅಂದರೆ ರಥ. ಅಂದರೆ ಅವರಿಗೆ ಪ್ರಾಪಂಚಿಕವಾಗಿಯೂ ಅಷ್ಟೇ ಅಲ್ಲ, ಕೈವಲ್ಯಂಬುನ್ ಪಾರಮಾರ್ಥಿಕವಾಗಿ, ಪ್ರಾಪಂಚಿಕ ಹಾಗೂ ಪಾರಮಾರ್ಥಿಕ ಉತ್ತಮವಾಗಿರುವ ಗತಿಯನ್ನು ನೀಡುತ್ತೆ ಈ ಗಜೇಂದ್ರ ಮೋಕ್ಷ ಎನ್ನುವ ಒಂದು ಇತಿವೃತ್ತ ಎಂದು ಬೊಮ್ಮರ ಪೋತನ ಮಾತ್ಯ ಹೇಳಿದ್ದಾರೆ.
ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿ, ಪದ್ಮಶ್ರೀ ನರಹರಿ, ನೇತಾಜಿ ಪ್ರಸನ್ನ, ಉಷಾ ಸುಧಾಕರ್, ಯತೀಶ್ ಎಂ ಸಿದ್ದಾಪುರ, ತಿಪ್ಪಮ್ಮ, ಮೋಹಿನಿ, ಶ್ರೀಧರ್, ಅಖಿಲ್ ಸೇರಿದಂತೆ ಸದ್ಭಕ್ತರು ಪಾಲ್ಗೊಂಡಿದ್ದರು.
ತಾವು ಎಲ್ಲರೂ ಕೂಡ ಶೌನಕಾದಿ ಮಹಾಮುನಿಗಳು. ಭಾಗವತ ಸಪ್ತಾಹ ಎನ್ನುವುದು ಇದು ನಿಜವಾಗಿಯೂ ಕೂಡ it is something very significant. ಸಪ್ತಾಹ ಎನ್ನುವುದು ತುಂಬಾನೇ ಸಿಗ್ನಿಫಿಕೆಂಟ್. ಏಕೆ ಅಂದರೆ ಶುಕ ಮಹರ್ಷಿ ಯಾರಿಗೆ ಈ ಮಹಾಭಾಗವತವನ್ನು 7 ದಿವಸಗಳಲ್ಲಿ ಸಪ್ತಾಹ ಪೂರ್ವಕವಾಗಿ ಹೇಳಿದ್ದಾರೆ? ಪರೀಕ್ಷಿತ್ ಮಹಾರಾಜ. ಅಂದರೆ ಸಪ್ತಾಹ ಪೂರ್ವಕವಾಗಿ ಪರೀಕ್ಷಿತ್ ಮಹಾರಾಜರಿಗೆ ಶುಕ ಮಹರ್ಷಿ ಭಾಗವತವನ್ನು ಬೋಧಿಸಿ ಪರೀಕ್ಷಿತ್ ಮಹಾರಾಜನಿಗೆ ಕೈವಲ್ಯ ಪದವಿಯೇ ಅದು ಸಿಕ್ಕಿತು. ಆದ್ದರಿಂದ ಭಾಗವತ ಸಪ್ತಾಹ ಮಾಡುವುದು ಎನ್ನುವುದು ಅದು ನಿಜವಾಗಿ ಕೂಡ ಅತ್ಯಂತ ಶ್ರೇಷ್ಠವಾಗಿರುವ ಅದು ಒಂದು ವಿಷಯ. ಭಾಗವತ ಎನ್ನುವುದನ್ನು ಯಾರು ಬರೆದಿದ್ದಾರೆ ನಮಗೆಲ್ಲರಿಗೂ ಕೂಡ ತುಂಬಾ ಚೆನ್ನಾಗಿ ಗೊತ್ತು, ವೇದವ್ಯಾಸ ಮಹರ್ಷಿ. ಒಂದು ವಿಶೇಷವಾದ ಒಂದು ವಿಷಯ ಏನು ಅಂದರೆ, ನಾಳೆ ವೇದವ್ಯಾಸ ಮಹರ್ಷಿಯ ಒಂದು ಪೌರ್ಣಮಿ, ವ್ಯಾಸ ಪೌರ್ಣಿಮಾ. ಇದು ಒಂದು ವಿಧವಾಗಿ ಇದು it's A coincidence. Vedavyasa ಮಹರ್ಷಿ ಭಾಗವತವನ್ನು ಕುರಿತು ಹೀಗೆ ಹೇಳ್ತಾರೆ: ನಿಗಮಕಲ್ಪತರೋರ್ಗಳಿತಂ ಫಲಂ ಶುಕಮುಖಾದಮೃತದ್ರವ ಸಂಯುತಂ ಪಿಬತ ಭಾಗವತ ರಸಮಾಲಯಂ ಮುಹುರಹೋ ರಸಿಕಾ ಭುವಿ ಭಾವುಕಾಃ. ಭಾಗವತ ಅಂದರೆ ನಿಗಮ ಕಲ್ಪ ತರೋರ್ಗಳಿತಂ ಫಲಂ ಅಂದರೆ ನಿಗಮಗಳು. ನಿಗಮ ಅಂದರೆ ವೇದಗಳು. ವೇದಗಳು ಅಂದರೆ ಎಷ್ಟು ವೇದಗಳಿವೆ? 4 ವೇದಗಳಿವೆ. ಋಗ್ವೇದ, ಯಜುರ್ವೇದ, ಸಾಮವೇದ ಹಾಗೂ ಅಥರ್ವಣ ವೇದ. ಅಥರ್ವಣ ವೇದ.